ಮುಖ್ಯವಾಗಿ Kalburgi ಸರು ಒಬ್ಬ ಸಂಶೋಧಕ ಆದ ಕಾರಣವಾಗಿ ವಚನಗಳನ್ನು ಅವರು ಹೆಚ್ಚು ಮಟ್ಟಿಗೆ ತಾತ್ವಿಕವಾಗಿ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಆನುಭಾವಿಕವಾಗಿ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಚಾರಿತ್ರಿಕವಾಗಿ ನೋಡ್ಲಿಕ್ಕೆ ಅವರು ಹೆಚ್ಚು ಪ್ರಯತ್ನ. ಡಾಕ್ಟರ್ Kalburgi ಅವರು ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ನಾಡಿನ ಬಹುದೊಡ್ಡ ವಿದ್ವಾಂಸರು, ಸಂಶೋಧಕರು, ಪ್ರಾಧ್ಯಾಪಕರು, ಕುಲಪತಿಗಳು, ಹೀಗೆ ಅನೇಕ ಕಾರ್ಯ ಗೌರವಗಳನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಿ ತಮ್ಮ ಹೆಸರನ್ನ, ತಮ್ಮ ಛಾಪನ್ನ ಈ ಜಗತ್ತೊಳಗನ ಮೂಡಿಸಿ ಹೋಗಿದಾರ ಅಂತ ಅನ್ನೋದು ನಮಗೆಲ್ಲ ಗೊತ್ತಿದ್ದಂಥ ಸಂಗತಿ. ಅವರು ನಮ್ಮನ್ನ ಬಹುಬೇಗ ಅಗಲಿದ್ರು. ಆ ಕಾರಣದಿಂದ ಅವ್ರು ಮಾಡಬೇಕಾದಂಥ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ವಲ್ಲ, ಅವನ್ನೆಲ್ಲ ನಾವು ಕಳ್ಕೊಂಡಿವಲ್ಲ ಅನ್ನುವಂಥ ಒಂದು ನೋವು ಸಹಿತ ನಮ್ಮಲ್ಲೇ ಇದೆ. ಆದರೂ ಇದ್ದಷ್ಟು ಕಾಲದಲ್ಲಿ, ಅಂದರೆ 77 ವರ್ಷ ಅವರು ಬದುಕಿದ್ದ ಕಾಲದೊಳಗ ಮಾಡಿ ಹೋದಂಥ ಕಾರ್ಯ ಏನದಲ್ಲ, 10 ಜನ್ಮದಲ್ಲಿ ಮಾಡ್ತಕ್ಕಂಥ ಕೆಲಸನ ಅವರು ಒಂದೇ ಜನ್ಮದಲ್ಲಿ ಮಾಡಿ ಹೋಗಿದ್ದಾರೆ ಅಂತ ನನಗೆ ಅನಿಸ್ತದೆ. ಹಳಕಟ್ಟಿ ಸಂಶೋಧನಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಲಿಕ್ಕೆ ಕಾರಣರಾದವರು Kalburgi. ಅದರ ನಿರ್ದೇಶಕರಾಗಿ ಹಳಕಟ್ಟಿಯವರ ಸಮಗ್ರ ಸಂಪುಟಗಳನ್ನು ಪ್ರಕಟ ಮಾಡಿದ್ದು, ಆದಿಲ್ ಶಾಹಿಯ ಸಾಹಿತ್ಯವನ್ನು ಅನುವಾದ ಮಾಡಿಸಿ ಪ್ರಕಟ ಮಾಡಿದ್ದು, ಈಗ ದಾಸ ಸಾಹಿತ್ಯ ಪ್ರಕಟ ಆಗ್ತದಲ್ಲ ಅದಕ್ಕೂ ಸಹಿತ ಅವರೇನೇ ಸರ್ಕಾರದೊಳಗೆ ನಿರ್ದೇಶನ ಕೊಟ್ಟಿದ್ರು. ಅದರ ಮರುಮುದ್ರಣವನ್ನು ನಮ್ಮ ಕುಲಕರ್ಣಿ ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಇಂತಹ ಅನೇಕ ಯೋಜನೆಗಳ ಮಹಾಯೋಜಕರಾದಂತಹ Kalburgi ಸರ್ ಅವರ ಸಮಗ್ರ ಸಾಹಿತ್ಯ ಪ್ರಕಟಣೆ ಯೋಜನೆಯನ್ನು ನಾವು ಕೈಕೊಂಡಿರುವುದು ನಮ್ಮ ಬದುಕಿನ ದೊಡ್ಡ ಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಅದರ ಪ್ರಧಾನ ಸಂಪಾದಕನಾಗಿ ಕಾರ್ಯ ಮಾಡುವಂಥ ಒಂದು ಅವಕಾಶವನ್ನ ಈ ಸಂಸ್ಥೆ ನನಗೆ ಒದಗಿಸಿದ್ದಕ್ಕಾಗಿ ನಾನು ಮೊದಲಿಗೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮಧುಬಾವಿ ಅವರು ಮಾತಾಡ್ತಾ ಹೇಳಿದರು, ಈ 40 ಸಂಪುಟಗಳ ಸಂಕ್ಷಿಪ್ತ ಪರಿಚಯವನ್ನ ಈ ವಿಚಾರ ಸಂಕಿರಣದಲ್ಲಿ ಮಾಡಿಸ್ತೀವಿ ಅಂತ. ಅದು ಸಾಧ್ಯ ಆಗುವುದಿಲ್ಲ, ಮಾತು ಬೇರೆ ಇಟ್ಕೊಳ್ಳೋಣ. ಅಂದ್ರೆ 40 ಸಂಪುಟಗಳ ಪರಿಚಯವನ್ನು ಈಗ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಅದರ ಸ್ವರೂಪದ ಬಗ್ಗೆ ಕೆಲವು ಮಾತುಗಳನ್ನ ನಾವು ಹೇಳ್ತೀವಿ. ಒಬ್ಬರು ವಚನ ಸಾಹಿತ್ಯದ ಬಗ್ಗೆ ಹೇಳ್ತಾರ, ಇನ್ನೊಬ್ಬರು ಶಾಸನದ ಬಗ್ಗೆ ಹೇಳ್ತಾರ, ಇನ್ನೊಬ್ಬರು ಸೃಜನ ಸಾಹಿತ್ಯದ ಬಗ್ಗೆ ಹೇಳ್ತಾರ, ಮತ್ತೊಬ್ಬರು ಅವರ ಯೋಜನೆಗಳ ಬಗ್ಗೆ ಹೇಳ್ತಾರ, ಇನ್ನೊಬ್ಬರು ಅವರ ಕಾರ್ಯ ದಕ್ಷತೆ, ಆಡಳಿತ ದಕ್ಷತೆಯ ಬಗ್ಗೆನೂ ಮಾತಾಡ್ತಾರೆ.
ನಾನು ಅವರ ವಚನ ಸಾಹಿತ್ಯ ಕಾರ್ಯದ ಬಗೆಗೆ ಕೆಲವು ಮಾತುಗಳನ್ನು, 1 ಗಂಟೆಗೆ ಈ ಕಾರ್ಯಕ್ರಮ ಮುಗಿಬೇಕು, ಹೀಗಾಗಿ ಕೇವಲ ಒಂದು 10-15 ನಿಮಿಷದಲ್ಲಿ ಒಬ್ಬೊಬ್ಬರು ಸಮೀಕ್ಷಾ ರೀತಿಯಲ್ಲಿ, ಯಾಕಂದ್ರೆ ಬಹಳ ಆಳವಾಗಿ ಇಳಿದು ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಗಂಭೀರವಾಗಿಯೂ ಸಹಿತ ಇಲ್ಲಿ ಚಿಂತನಾ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪರಿಚಯಾತ್ಮಕವಾದಂಥ ಕೆಲವು ವಿಚಾರಗಳನ್ನು ಮಾತ್ರ, ಅಂದ್ರೆ ಅವ್ರು ಮಾಡಿದಂಥ ಕಾರ್ಯದ ಮಹತ್ವವನ್ನ ಕೆಲವೇ ಮಾತುಗಳಲ್ಲಿ ಹೇಳಲಿಕ್ಕೆ ನಾವೆಲ್ಲ ಮನಸ್ಸು ಮಾಡ್ತೇವೆ. ಬಸವಪೀಠದ ಅಧ್ಯಕ್ಷರ ಆದ ನಂತರ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೊಂದು ಬಸವಪೀಠ ಆದ, ಆ ಬಸವಪೀಠದ ಎರಡನೆಯ ಪ್ರಾಧ್ಯಾಪಕರಾಗಿ Kalburgi ಸರ್ ನೇಮಕಗೊಂಡ ನಂತರ ವಚನ ಸಾಹಿತ್ಯದ ಬಗ್ಗೆ ಚಿಂತನ ಮಾಡ್ಲಿಕ್ಕೆ ಹಚ್ಚಿದ್ರು ಹೆಚ್ಚು ಮಟ್ಟಿಗೆ. ಈ ಪ್ರೌಢ ಸಾಹಿತ್ಯಕ್ಕಿಂತ ವಚನ ಸಾಹಿತ್ಯದೊಳಗನ ನಿಜವಾದ ಬದುಕಿನ ಸಂಗತಿಗಳದಾವಲ್ಲ, ನಾ ಬರೇ ಕಲ್ಲು ಮಣಿಗೆನೆ ಬೆನ್ನ ಹತ್ತಿದ್ನೆಲ್ಲ, ಏನು ಇರೋದು ಬದುಕು ಇಲ್ಲದಲ್ಲ ಅನ್ನುವಂಥದ್ದು ಆಮೇಲೆ ಅವ್ರಿಗೆ ಅರಿವು ಬಂದು ವಚನ ಸಾಹಿತ್ಯನ ಸಮಗ್ರವಾಗಿ ತಮ್ಮ ಬದುಕಿನೊಳಗೆ ಅಳವಡಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡಿ. ಬಸವಪೀಠದ ಅಧ್ಯಕ್ಷ ಸಂದರ್ಭದೊಳಗ ಮೊಟ್ಟ ಮೊದಲು ಅವರು ಬಸವಣ್ಣನವರ ಸ್ತೋತ್ರದ ವಚನಗಳು ಅಂತ ಪ್ರಕಟ ಮಾಡಿ, ಆಮೇಲೆ ಬಸವಣ್ಣವರ ಟೇಕಿನ ವಚನ ಇತ್ಯಾದಿ ಅವರು ಮಾಡಿದಂಥ ವಚನ ಸಾಹಿತ್ಯದ ಕೆಲಸವನ್ನ ಒಂದೆರಡು ಮೂರು ನೆಲೆಗಳಲ್ಲಿ ನಾನು ನೋಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲನೆಯ ನೆಲೆ ಅಂತಂದ್ರೆ ವಚನದ ಆಕರ ಸಾಮಗ್ರಿಯನ್ನ ಪ್ರಕಟ ಮಾಡೋ ಕೆಲಸ. ಆಕರ ಸಾಮಗ್ರಿ ಅವ್ರು ಯಾವಾಗ್ಲೂ ಸಂಶೋಧನೆಯೊಳಗೆ ಆಕರ ಹುಡ್ಕಕ್ಕೆ ಹೊಂಟತ್ತವ್ರು. ಅವರ ಸಂಶೋಧನೆ ಮೂರು ಮುಖವಾಗಿ ನಡೀತಿತ್ತು ಅಂತ ನಾವು ಹೇಳ್ತೀವಿ. ಒಂದು ಆಕರಮುಖಿ ಸಂಶೋಧನೆ, ಇನ್ನೊಂದು ವಿಶ್ಲೇಷಣಮುಖಿ ಸಂಶೋಧನೆ, ಮತ್ತೊಂದು ವ್ಯಾಖ್ಯಾನಮುಖಿ ಸಂಶೋಧನೆ ಅಂತ ಹೇಳ್ತೀವಿ. ಆ ಮೂರು ಮುಖದ ಸಂಶೋಧನೆಯನ್ನ ವಚನ ಸಾಹಿತ್ಯಕ್ಕೆ ಅನ್ವಯಿಸಿ ಮಾಡಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮೊದಲಿಗೆ ಅಪ್ರಕಟಿತ ವಚನ ಸಂಕಲನಗಳು ಏನದಾವಲ್ಲ ಅವನ್ನೆಲ್ಲ ಪ್ರಕಟ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಯೋಜನೆಯನ್ನು ಅವರ ತಲೆಯೊಳಗೆ ಹಾಕೊಂಡು ಕನ್ನಡ ಅಧ್ಯಯನ ಪೀಠದೊಳಗ ವಚನ ಸಾಹಿತ್ಯದ ಪ್ರಕಟಣೆ ಮತ್ತು ಪ್ರಸಾರ ಕೆಲಸ ಬಹಳ ಭರದಿಂದ ಆರ್.ಸಿ. ಹಿರೇಮಠರ ಕಾಲದಿಂದನೇ ನಡೀತಿತ್ತು. ಆರ್.ಸಿ. ಹಿರೇಮಠರವರು UGC ಒಂದು ದೊಡ್ಡ ಯೋಜನೆ ತಗೊಂಡು ಸಮಗ್ರ ವಚನ ಸಾಹಿತ್ಯ ಪ್ರಕಟಣಾ ಯೋಜನೆಯನ್ನ ಹಾಕೊಂಡು ಹಳಕಟ್ಟಿಯವರ ನಂತರ ಹಳಕಟ್ಟಿಯವರು ಸಮಗ್ರ ವಚನ ಸಾಹಿತ್ಯವನ್ನು ಪ್ರಕಟ ಮಾಡಿದರು. ಇನ್ನೂ ಅನೇಕ ಸಂಕಲನಗಳು ಅಜ್ಞಾತವಾಗಿ ಉಳ್ಕೊಂಡಿದ್ವು, ಹಸ್ತಪ್ರತಿ ಒಳಗನ ಇದ್ದು, ಅವನ್ನೆಲ್ಲವನ್ನು ಬೆಳಕಿಗೆ ತರಲಿಕ್ಕೆ ಆರ್.ಸಿ. ಹಿರೇಮಠರು ಪ್ರಯತ್ನ ಮಾಡಿದರು. ಆಗ ಅನೇಕ ಸಂಕಲನಗಳು, ಚನ್ನಬಸವಣ್ಣವರ ವಚನ, ಬಸವಣ್ಣವರ ವಚನ, ಸಿದ್ದರಾಮೇಶ್ವರ ವಚನ, ಪ್ರಭುದೇವರ ವಚನ, ಶಿವಶರಣೆಯರ ವಚನ, ಹೀಗೇನೆ ಸಾಲು ಸಾಲಾಗಿ ವಚನ ಗ್ರಂಥಗಳು ಇದು ಕನ್ನಡ ಅಧ್ಯಯನ ಪೀಠದ ಮೂಲಕ ಆರ್.ಸಿ. ಹಿರೇಮಠರ ಸಂಪಾದಕತ್ವದೊಳಗೆ ಬಂತು. ನಾವೆಲ್ಲ ಅಲ್ಲಿ ಸೇರ್ಕೊಂಡಿದ್ವಿ. Kalburgi ಸರ್ನು ಸಹಿತ MA ಆದ ಕೂಡಲೇ ಪ್ರಥಮವಾಗಿ ಸೇರ್ಕೊಂಡದ್ದು ಎಲ್ಲಿ ಅಂತಂದ್ರೆ ವಚನ ಭಾಂಡಾರದ ಸಂಶೋಧಕರಾಗಿಯೇ ಸೇರ್ಕೊಂಡು.
ಆಕರ ಸಾಮಗ್ರಿಯನ್ನ ಪ್ರಕಟ ಮಾಡುವಂತ ಕೆಲಸ ಅಲ್ಲಿ ನಡೆದಿತ್ತು. RC ಅವರ ನಂತರ ಅದು ನಿಂತ ನಂತರ ಅದನ್ನ ಗದುಗಿನ ತೋಂಟದಾರ್ಯ ಮಠದ ಮೂಲಕವಾಗಿ ಮುಂದುವರಿಸಿದವರು Kalburgi ಸರ್. ವಿಶ್ವವಿದ್ಯಾಲಯದಲ್ಲಿ ಅದನ್ನು ಮುಂದುವರಿಸುವಂತ ವಾತಾವರಣ ಸ್ಥಗಿತ ಆದ ನಂತರ ಅದನ್ನು ಮುಂದುವರಿಸುವಂತ ಕೆಲಸ ಎಲ್ಲರೂ ಮಾಡಬೇಕಲ್ಲ, ಇದು ಇನ್ನೂ ಅನೇಕ ಅಪ್ರಕಟಿತ ಹಸ್ತಪ್ರತಿಗಳವನ್ನು ಬೆಳಕಿಗೆ ತರಬೇಕಲ್ಲ, ಇಡೀ ವಚನ ಸಾಹಿತ್ಯವನ್ನು ಜಗತ್ತಿಗೆ ತೋರಿಸ್ಬೇಕಲ್ಲ ಅನ್ನುವಂಥ ಒಂದು ಹಠಕ್ಕೆ ಬಿದ್ದು ಗದುಗಿನ ಸಿದ್ಧ ಲಿಂಗ ಮಹಾಸ್ವಾಮಿಗಳು ಪುಸ್ತಕ ಪ್ರೇಮಿಗಳು ಮತ್ತು ಸಾಹಿತ್ಯದಲ್ಲಿ ವಿಶೇಷವಾದಂತಹ ಆಸಕ್ತಿ ಉಳ್ಳಂತವರು Kalburgi ಸರ್ ಶಿಷ್ಯರವರು. ಹೀಗಾಗಿ ಅಲ್ಲೇ ಆ ಕಾರ್ಯವನ್ನ ಮುಂದುವರಿಸುವ ಮೂಲಕವಾಗಿ ಗದುಗಿನ ತೋಂಟದಾರ್ಯ ಮಠದೊಳಗೆ ಸಾಲು ಸಾಲಾಗಿ ಎಲ್ಲ ಅಪ್ರಕಟಿತ ವಚನ ಸಾಹಿತ್ಯ ಗ್ರಂಥಗಳು ಬಂದು, ಅಂದ್ರೆ ಆಕರ ಸಾಮಗ್ರಿಯನ್ನ ಮೊಟ್ಟ ಮೊದಲಿಗೆ ಪ್ರಕಟ ಮಾಡುವ ಕೆಲಸನ ಅವರು ಅಲ್ಲಿ ಮುಂದುವರಿಸಿದ್ರು. ಆ ಎಲ್ಲ ಆಕರ ಸಾಮಗ್ರಿಗಳನ್ನ ಇಟ್ಟುಕೊಂಡು ಸಮಗ್ರ ವಚನ ಸಾಹಿತ್ಯ ಪ್ರಕಟಣೆ ಯೋಜನೆ ಅಂತ ದೊಡ್ಡ ಯೋಜನೆ ಅದಲ್ಲ. 15 ಸಂಪುಟದೊಳಗ ಸಮಗ್ರ ವಚನ ಸಾಹಿತ್ಯ ಪ್ರಕಟಣೆ ಮಾಡೋಕ್ಕೆ ಬೇಕಾದಂತ ಎಲ್ಲ ಸಾಮಗ್ರಿ ಎಲ್ಲಿತ್ತು ಅಂತಂದ್ರೆ ಹಳಕಟ್ಟೆಯವರಲ್ಲಿತ್ತು, ಆಮೇಲೆ RC ಅವ್ರದಿತ್ತು, ಆಮೇಲೆ ಬಸವನಾಡರದಿತ್ತು, ಆಮೇಲೆ ಹೊಸೂರು ಮಠದಿತ್ತು, ಆಮೇಲೆ ಇವ್ರು ಮಾಡಿದಂತ ತೋಂಟದಾರ್ಯ ಮಠದ ಈ ಎಲ್ಲಾ ಸಾಮಗ್ರಿಯನ್ನ ಬಳಸಿಕೊಂಡ ಕಾರಣವಾಗಿ 22,000 ವಚನಗಳನ್ನ ಸಮಗ್ರ ಸಂಪುಟದಲ್ಲಿ ಅಳವಡಿಸಲಿಕ್ಕೆ ಸಾಧ್ಯ ಆಯ್ತು. ಅವಾಗ ಮಾಡಿದ್ದು ಏನು ಅಂದ್ರೆ ನಾವೆಲ್ಲ ಅದ್ರಾಗ ಸೇರ್ಕೊಂಡಿದ್ವಿ. ಅವರೆಲ್ಲ ಯೋಜನೆಯೊಳಗೂ ನನ್ನನ್ನು ತೊಡಗಿಸ್ಕೋತಿದ್ರು. ಹೀಗಾಗಿ ಅವರ ಪ್ರತಿಷ್ಠಾನಕ್ಕೆ ಅಧ್ಯಕ್ಷನಾಗಿ ಯೋಗ ಬಂದತ್ತು ಏನು ಗೊತ್ತಿಲ್ಲ ನನಗ. ಆಮೇಲೆ ಅವ್ರು ನಾನು ಉತ್ತರಾಧಿಕಾರಿ ಅಂತ ಕರೆದು ಹೋಗಿದ್ದಾರೆ. ನಾನು ಉತ್ತರಾಧಿಕಾರಿ ಆಗಕ್ಕಂತೂ ಸಾಧ್ಯನೇ ಇಲ್ಲ. ಯಾಕಂದ್ರೆ Kalburgi ಅವ್ರು ಆಗ್ಲಿಕ್ಕೆ ಯಾರಿಂದನೂ ಸಾಧ್ಯ. Kalburgi ಅವ್ರು ಅಂದ್ರೆ Kalburgi ಅವರಷ್ಟೇ. ನನ್ನ ಸ್ವಭಾವನ ಬೇರೆ, ಅವ್ರ ಸ್ವಭಾವನ. ಅವ್ರದ್ದು ಮಿಂಚಿನ ಓಟ, ನಂದು ಆಮೆಯ ಓಟ. ಇಂಥ ಸಂದರ್ಭದಲ್ಲಿ ನಾನು ಹೇಗೆ ಶಿಷ್ಯರನ್ನಾಗಿ ತಗೊಂಡ್ರೋ ಗೊತ್ತಿಲ್ಲ. ಆದರೂ ಅವರ ಕೆಲಸವನ್ನ ಮುಂದುವರಿಸುವಂತ ಒಂದು ಏನು ಮಣಿಹವನ್ನ ಮುಂದುವರಿಸಿಕೊಂಡು ಹೋಗುವಂತ ಒಂದು ಕೆಲಸ ಸಾಧ್ಯ ಆಗತ್ತೇನು ಅಂತ ತಿಳ್ಕೊಂಡಿದ್ದೆ. ಅಂದ್ರೆ ಆಕರ ಸಾಮಗ್ರಿ ಮಾಡಿ ಆಮೇಲೆ ಈ ಸಮಗ್ರ ಸಾಹಿತ್ಯ ಮಾಡಿ. ಇವತ್ತೇನಾದರೂ ವಚನ ಸಾಹಿತ್ಯದ ಬಗ್ಗೆ ವಿಭಿನ್ನ ನೆಲೆಯ ಅಧ್ಯಯನಗಳು ವ್ಯಾಪಕವಾಗಿ ನಡಿಲಿಕ್ಕೆ ಕಾರಣ ಆದದ್ದು ಅಂದ್ರೆ Kalburgi ಸರ್ ಮಾಡಿದಂತ ಸಮಗ್ರ ವಚನ ಸಾಹಿತ್ಯ ಯೋಜನೆ. ಅವು ಬರ್ಲಿಲ್ಲ ಅಂತಂದ್ರೆ ವಚನ ಸಾಹಿತ್ಯದ ಗಾತ್ರ ಇಷ್ಟದ, ಇದ್ರೊಳಗಿಂತ ವಿಷಯ ಅದ, ಇದನ್ನ ಹಿಂಗ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಆಮೇಲೆ ಮಾನವಿಕವಾಗಿ, ಮನೋವಿಜ್ಞಾನ ದೃಷ್ಟಿಯಿಂದ, ವೈಜ್ಞಾನಿಕವಾಗಿ ಅದನ್ನು ಅಧ್ಯಯನ ಮಾಡ್ಲಿಕ್ಕೆ ಇಲ್ಲಿ ಸಾಮಗ್ರಿ ಅದಲ್ಲ. ಅಂದ್ರೆ ಇದು ಇಡೀ ಬದುಕಿನ ವಿಷಯವೇ ವಚನದಲ್ಲಿರೋದ್ರಿಂದ, ಬದುಕಿನ ಎಲ್ಲ ಮಗ್ಗುಲಗಳ ಎಲ್ಲ ಆಯಾಮಗಳ ಒಂದು ವಿಷಯ ಅಲ್ಲಿ ಇರೋದ್ರಿಂದ ವಿಭಿನ್ನ ನೆಲೆಯ ಅಧ್ಯಯನಕ್ಕೆ ನಮ್ಮನ್ನು ಒಡ್ಡಿಕೊಳ್ಳಿಕ್ಕೆ ಯಾವುದು ಸಾಧ್ಯ ಆತು ಅಂದ್ರೆ ಈ ವಚನ ಸಾಹಿತ್ಯ ಸಂಪುಟದ ಆಕರ ಸಾಮಗ್ರಿ. ಅದನ್ನ ಇಟ್ಕೊಂಡು ಎಲ್ಲ ಮಾಡ್ಲಿಕ್ಕೆ ಅದೊಂದು ದೊಡ್ಡ ಒಂದು ಕೆಲಸವನ್ನ ಅವ್ರು ಮಾಡಿ ಹೋದ್ರು. ಅದ್ರ ಜೊತೆಗೆ ಆ ವಚನಗಳನ್ನ ಅನೇಕ ಭಾಷೆ, ಯಾಕಂದ್ರೆ ವಚನ ಸಾಹಿತ್ಯ ಬರೇ ಕರ್ನಾಟಕದೊಳಗ ಇದ್ದುಕೊಂಡು ಬಸವಣ್ಣ ವಿದೇಶಕ್ಕೆ ಗೊತ್ತಿಲ್ಲ, ಪರರಾಜ್ಯಗಳಿಗೆ ಗೊತ್ತಿಲ್ಲ, ಬರೀ ವಿದೇಶಕ್ಕೆ ಯಾಕ ಪರರಾಜ್ಯಗಳಿಗೇನೆ ಬಸವಣ್ಣನನ್ನ ಪರಿಚಯ ಮಾಡುವಂತ ಕೆಲಸ ನಮ್ಗೆ ಇನ್ನೂ ಸಾಧ್ಯ ಆಗಿಲ್ಲೇನೋ ಅನ್ನುವಂತಹ ಸ್ಥಿತಿಯಲ್ಲೇ ನಾವು ಇದ್ದೀವಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರೆ 22,000 ವಚನಗಳಲ್ಲಿ ಇರ್ತಕ್ಕಂಥ 2,500 ವಚನಗಳನ್ನ ಆಯ್ಕೆ ಮಾಡಿ ಜಗತ್ತಿನ ಇಡೀ ಎಲ್ಲ ಭಾಷೆಗೆ ಅನುವಾದ ಮಾಡುವಂತ ಒಂದು ಯೋಜನೆಯನ್ನ ಬಸವ ಸಮಿತಿಗೆ ಕೊಟ್ಟು, ಬಸವ ಸಮಿತಿಯ ಮೂಲಕ ಇವತ್ತು 30 ಭಾಷೆಗಳಲ್ಲಿ ಈ 2,500 ವಚನಗಳು ಪ್ರಕಟ ಆಗಿ ಸಂಸ್ಕೃತೊಳಗಾಗಿದ್ದಾವ, ತಮಿಳಿನೊಳಗಾಗಿದ್ದಾವ, ತೆಲುಗಿನೊಳಗಾಗಿದ್ದಾವ, ಒರಿಯಾ ಭಾಷೆದೊಳಗಾಗಿದ್ದಾವ, ಅಸಾಮಿ ಭಾಷೆದೊಳಗಾಗಿದ್ದಾವ, ಚೈನಿ ಭಾಷೆಯೊಳಗಾಗಿದ್ದಾವ, ಹೀಗೆ ಎಲ್ಲ ಭಾಷೆಗಳೊಳಗ ಅನುವಾದ 30 ಭಾಷೆಗಳೊಳಗ ಅನುವಾದ ಮಾಡುವಂತ ಒಂದು ಯೋಜನೆಗೂ ಸಹಿತ ಪ್ರೇರಕರಾದಂಥವ್ರು, ಅದಕ್ಕೆ ಅಡಿಪಾಯವನ್ನ ಹಾಕಿದಂಥವ್ರು ಎಂ.ಎಂ. Kalburgi ಸರ್ ಅಂತ. ಅಂದ್ರೆ ಆಕರ ಸಾಮಗ್ರಿಯ ಮೂಲಕ ಈ ವಚನ ಸಾಹಿತ್ಯವನ್ನ ಹೇಗ ನಾವು ಬೆಳಕಿಗೆ ತರಬೇಕು, ಎಲ್ಲರಿಗೂ ಮುಟ್ಟಿಸ್ಬೇಕು ಅನ್ನೋದು ಅವ್ರ ಮೊದಲನೇ ಕೆಲಸ. ಎರಡನೇದ್ದು, ಆ ವಚನಗಳನ್ನ ಇಟ್ಕೊಂಡು ಅದ್ರ ಒಳಗಿರ್ತಕ್ಕಂಥ ನಾವು ಹೇಳ್ತೀವಲ್ಲ, ಆಕರ ನಿಷ್ಠ ಸಂಶೋಧನೆ ಒಂದದ, ಇನ್ನೊಂದು ಆಶಯ ನಿಷ್ಠ ಸಂಶೋಧನೆ. ಅಂದ್ರೆ ಆಕಾರದ ಒಳಗಿರುವಂತ ವಿಷಯವನ್ನ ತೆರೆದು ತೋರಿಸೋದು, ಅದು ಎರಡು ರೀತಿಯಲ್ಲಿ ಅಂತ ಹೇಳ್ತಾರೆ. ಒಂದು ವಿಶ್ಲೇಷಣೆ ಮಾಡುವ ಮೂಲಕ ತೋರಿಸೋದು, ಇನ್ನೊಂದು ಅದನ್ನು ವ್ಯಾಖ್ಯಾನ ಮಾಡುವ ಮೂಲಕ ತೋರಿಸೋದು. ಅಂದ್ರೆ ಅದ್ರೊಳಗಿನ ಅದು ಸಾಮಾಜಿಕ ಇರ್ಬೋದು, ಸಾಹಿತ್ಯಿಕ ಇರ್ಬೋದು, ಭಾಷಿಕ ಇರ್ಬೋದು, ಆಮೇಲೆ ಆರ್ಥಿಕ ಇರ್ಬೋದು, ಅಥವಾ ಆನುಭಾವಿಕ ಇರ್ಬೋದು. ಈ ಎಲ್ಲ ಆಯಾಮಗಳ ಒಂದು ಸಂಗತಿಗಳೇನದವಲ್ಲ ಅವನ್ನ ತೆರೆ ತೋರಿಸುವಂತ ಕೆಲಸವನ್ನ ಅವರು ಲೇಖನಗಳ ಮೂಲಕ ಮಾಡಿದರು. ಮುಖ್ಯವಾಗಿ Kalburgi ಸರು ಒಬ್ಬ ಸಂಶೋಧಕ ಆದ ಕಾರಣವಾಗಿ ವಚನಗಳನ್ನು ಅವರು ಹೆಚ್ಚು ಮಟ್ಟಿಗೆ ತಾತ್ವಿಕವಾಗಿ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಆನುಭಾವಿಕವಾಗಿ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಚಾರಿತ್ರಿಕವಾಗಿ ನೋಡ್ಲಿಕ್ಕೆ ಅವರು ಹೆಚ್ಚು ಪ್ರಯತ್ನ ಮಾಡಿದ್ರು. ಚರಿತ್ರೆಯ ಬಗೆಗೆ ಅವರಿಗೂ ಬಹಳಷ್ಟು ಆ ಗೌರವ ಮತ್ತು ಅದರ ಬಗ್ಗೆ ಹೆಚ್ಚು ಆಸಕ್ತಿ ಇಟ್ಟುಕೊಂಡ ಕಾರಣವಾಗಿ ಅವರು ತತ್ವ ಅಥವಾ ಅನುಭವ ಇವು ನನಗ ನಿಲುಕು ವಿಷಯವಲ್ಲ ಅಂತಲೂ ಹೇಳ್ತಿದ್ರು ಕೆಲವು ಸಲ. ಇವು ನನಗೆ ನಿಲುಕು ವಿಷಯ ಅಲ್ಲ, ನಂದೇನಿದ್ರು ಚರಿತ್ರೆಯನ್ನ, ಇದ್ದ ಸಂಗತಿಯನ್ನ, ವರ್ತಮಾನವನ್ನ ನಾನು ಒಪ್ಕೊಂಡಂತವ. ಹಾಗಾಗಿ ಆ ಹಿನ್ನೆಲೆ ಒಳಗ, ಯಾಕಂದ್ರೆ ನನ್ನ ಗತಿ ನನ್ನ ಬುದ್ಧಿ ಎಲ್ಲಿ ಹರಿತದೋ ಅಲ್ಲಿ ನಾನು ಹೋಗ್ಲಿಕ್ಕೆ ಸಾಧ್ಯದ ಅನ್ನುವಂತ ಹಿನ್ನೆಲೆ ಒಳಗ ಅವರು ಚಾರಿತ್ರಿಕ ಹಿನ್ನೆಲೆ ಒಳಗನ ವಚನಗಳನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಈ 40 ಸಂಪುಟದೊಳಗ 11 ಸಂಪುಟಗಳು ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದ. 40 ಸಂಪುಟದೊಳಗ 11 ಸಂಪುಟಗಳನ್ನ ವಚನ ಸಾಹಿತ್ಯಕ್ಕೆ ನಾವು ಮೀಸಲಾಗಿಟ್ಟಿದ್ದೀವಿ. 10 ಸಂಪುಟಗಳು ಬೇರೆ ಬೇರೆ ಸಂಕಲನಗಳಿಗೆ, ಅದು ಬಸವಣ್ಣವ್ರ ವಚನ ಇರ್ಬೋದು, ಸಂಕೀರ್ಣ ವಚನ ಇರ್ಬೋದು, ಚನ್ನಬಸವಣ್ಣ ವಚನ ಇರ್ಬೋದು, ಅಥವಾ ಶೂನ್ಯ ಸಂಪಾದನೆ ಇರ್ಬೋದು, ಏಕೋತ್ತರ ಶತಸ್ಥಲ ಇರ್ಬೋದು, ಪರಮಾನಂದ ಸುಧೆ ಇರ್ಬೋದು. ಅಂದ್ರೆ ಸಂಗ್ರಹ ಇರ್ಬೋದು, ಸಂಕಲನ ಇರ್ಬೋದು, ಅಥವಾ ಸಂಪಾದನೆ. ವಚನಗಳನ್ನ ಮೂರು ರೀತಿಯಲ್ಲಿ ನಾವು ವಿಭಜನೆ ಮಾಡ್ತೀವಿ: ಸಂಗ್ರಹಗಳು, ಸಂಕಲನಗಳು ಮತ್ತು ಸಂಪಾದನೆಗಳು. ಈ ಮೂರು ರೀತಿಯ ಕೃತಿಗಳನ್ನ ಅವರು ಪ್ರಕಟ ಮಾಡಿದ್ದುಂಟು. ಆ 10 ಸಂಪುಟದೊಳಗೆ ಅವನ್ನ ನಾವು ಅಳವಡಿಸಿದೀವಿ. ಒಂದು ಸಂಪುಟ ಏನದ ಲೇಖನ ಸಂಪುಟ, ಅದರೊಳಗೆ ಅವರ 130 ವಚನ ಸಾಹಿತ್ಯಕ್ಕೆ ಸಂಬಂಧಿಸಿದ ಲೇಖನಗಳನ್ನ ನಾವು ಅಳವಡಿಸಿದೀವಿ. ಆ ಲೇಖನಗಳು ಮೂರು ರೀತಿಯಲ್ಲಿ ಇದಾವೆ. ಒಂದು ಶರಣರ ಚರಿತ್ರೆಯನ್ನೇ ಹೇಳ್ತಕ್ಕಂಥ, ಅದು ಬಸವಣ್ಣ ಇರ್ಬೋದು, ಸಿದ್ದರಾಮ ಇರ್ಬೋದು, ಅಥವಾ ರೇವಣ ಸಿದ್ಧ ಇರ್ಬೋದು ಇತ್ಯಾದಿ. ಎರಡನೇದ್ದು ಸಾಹಿತ್ಯಕ್ಕೆ ಸಂಬಂಧಿಸಿದ ವಚನ ಸಾಹಿತ್ಯದ ಅಂಶಗಳ ಬಗೆಗೆ ಇರ್ಬೋದು. ಮೂರನೇದು ಏನದಲ್ಲ, ಅದು ಧರ್ಮದ ಬಗ್ಗೆ, ಅದು ಅಲ್ಲೊಂದು ಇಲ್ಲೊಂದು ಬರೀತಾರ. ಅಂದ್ರೆ ಪ್ರಸಾದದ ಬಗ್ಗೆ ಬರೆದಿದ್ದಾರ, ಜಂಗಮದ ಬಗ್ಗೆ ಬರೆದಿದ್ದಾರ, ಲಿಂಗಾಯತ ಏನು ಅದು ಆ ಧರ್ಮದ ಬಗ್ಗೆ ಬರೆದಿದ್ದಾರ, ಅವೆಲ್ಲ ಬಹಳಷ್ಟು ವಿಷಯಗಳು ಬರ್ತಾವ. ಅಂದ್ರೆ ಧಾರ್ಮಿಕ ವಿಷಯಗಳನ್ನ ಮೂರನೇ ಹಂತದೊಳಗೆ ಬರೀತಾರ. ಅಂದ್ರೆ ಈ ಮೂರು ರೀತಿಯ ಲೇಖನಗಳ ಸಂಗ್ರಹ ಅದು ಒಂದು, ಆ ಸಂಗ್ರಹದೊಳಗೆ ಅದನ್ನ ಅಳವಡಿಸಿದೀವಿ. ಅಂದ್ರೆ Kalburgi ಸರು ಸಂಪಾದನೆ ಮಾಡುವಾಗ ಅದರ ವಿಧಾನದ ಬಗ್ಗೆ ಮಾತಾಡ್ತಾರೆ, ಅದರ ಪರಂಪರೆಯ ಬಗ್ಗೆ ಮಾತಾಡ್ತಾರೆ. ವಿಧಾನದ ಬಗ್ಗೆ ಒಂದು ಹೇಳಿಬಿಡ್ತೀನಿ ನಾನು, ಹೆಚ್ಚು ದೀರ್ಘಕ್ಕೆ ಹೋಗ್ಲಿಕ್ಕಾಗಲ್ಲ. ಇದುವರೆಗೆ ಏನಾಗಿತ್ತು ಅಂದ್ರೆ ವಚನ ಪರಿಷ್ಕರಣದ ರೀತಿ ಹೇಗಿತ್ತು ಅಂತಂದ್ರೆ, ಶಿಷ್ಟ ಸಾಹಿತ್ಯ ಅಂದ್ರೆ ಹಳೆಗನ್ನಡ ಸಾಹಿತ್ಯ, ಚಂಪು ಸಾಹಿತ್ಯ ಅಂತ ಹೇಳ್ತೀವಲ್ಲ, ಚಂಪು ಸಾಹಿತ್ಯವನ್ನ ಪರಿಷ್ಕರಣ ಮಾಡ್ಲಿಕ್ಕೆ ಅನ್ವಯಿಸ್ತಕ್ಕಂಥ ವಿಧಾನಗಳನ್ನ ವಚನಕ್ಕೂ ಅನ್ವಯಿಸ್ತೀವಿ, ಹಾಗೇನೆ ದೇಶಿ ಸಾಹಿತ್ಯಕ್ಕೂ ಅನ್ವಯಿಸ್ತಿದ್ವಿ, ಹಾಗೇನೆ ಜನಪದ ಸಾಹಿತ್ಯ ಪರಿಷ್ಕರಣ ಮಾಡ್ಲಿಕ್ಕೂ ಸಹಿತ ಅದೇ ನಿಯಮಗಳನ್ನ, ಅಂದ್ರೆ ಪಾಶ್ಚಾತ್ಯರು ಕೊಟ್ಟು ಹೋದಂತ ನಿಯಮಗಳನ್ನ ಅದನ್ನೇ ಅಳವಡಿಸ್ತಿದ್ವಿ. Kalburgi ಸರಿಗೆ ಅದು ಹೊಳೆದದ್ದು, ಇದು ಹೀಗಲ್ಲ, ಈ ಸಾಹಿತ್ಯದ ರೀತಿನೇ ಬೇರೆ ಇದೆ, ಇದನ್ನು ಪರಿಷ್ಕರಣೆ ಮಾಡುವ ರೀತಿನೇ ಬೇರೆ ಬೇಕು ಅಂತ ಒಂದು ಹೊಸ ವಿಧಾನವನ್ನ ಹುಟ್ಟು ಹಾಕಿದವರು Kalburgi. ಆ ಹೊಸ ವಿಧಾನ ಏನು ಅಂತಂದ್ರೆ, ಶಿಷ್ಟ ಸಾಹಿತ್ಯಕ್ಕೆ ದೊರಕತಕ್ಕಂಥ ಎಲ್ಲಾ ಹಸ್ತಪ್ರತಿಗಳನ್ನ ಇಟ್ಟುಕೊಂಡು ಪಾಠಾಂತರ ಗುರುತಿಸ್ತಕ್ಕಂಥ ವಿಧಾನ ಸರಿನೇ. ಯಾಕಂದ್ರೆ ಅಲ್ಲಿ ಒಂದು ರೀತಿಯ ಬಂಧ ಇರ್ತದೆ. ಚಂಪು ಅಂದ್ರೆ 4 ಸಾಲೇ ಇರ್ತತೆ, ಇಷ್ಟೇ ಛಂದಸ್ ಇರ್ತತೆ, ಇಷ್ಟೇ ಗಣ ಇರ್ತತೆ, ಇಷ್ಟೇ ಹೀಗೆ ಒಂದು ಬಂಧನಕ್ಕ ಅಂದ್ರೆ ಛಂದೋ ಬಂಧಕ್ಕ ಕಾವ್ಯ ಬಂಧಕ್ಕೆ ಒಳಗಾಗಿ ಆ ರಚನೆಗಳು ಇರ್ತಾವ. ಆದ್ರೆ ಈ ವಚನ ಏನದಲ್ಲ, ಯಾವುದೇ ಬಂಧನಕ್ಕೆ ಒಳಗಾಗದ ಮುಕ್ತ ರೀತಿಯ ರಚನೆ ಆಗಿರೋದ್ರಿಂದ ಇಲ್ಲೇ ಪ್ರಕ್ಷಿಪ್ತಗಳು ಅಂದ್ರೆ ಸೇರಿಸಬಹುದು, ತೆಗೆದು ಹಾಕೂಬಹುದು. ಇಂಥ ಒಂದು ಕಾರಣವಾಗಿ ಇವತ್ತು ನಾವು ಪ್ರಕ್ಷೇಪ ವಚನಗಳು ಯಾಕೆ ಹೆಚ್ಚಾಗಿದಾವ ಅಂತಂದ್ರ ಅದು ಮುಕ್ತವಾಗಿರೋದ್ರಿಂದ ಯಾರು ಬೇಕಾರ ವೀರಶೈವನರ ಸೇರಿಸಿದ್ರು, ಲಿಂಗಾಯತನರ ಸೇರಿಸಿದ್ರು, ಲಿಂಗ ಅಂತನ ಸೇರಿಸಿದ್ರು, ಜಂಗಮ ಅಂತ ಸೇರಿಸಿದ್ರು, ಹೀಗೆಲ್ಲ ಅನೇಕ ಇವತ್ತೇನು ಬೇಕಾದವು ಬೇಡಾದಂತ ಸಂಗತಿಗಳದಾವ ಎಲ್ಲ ವಚನಗಳಲ್ಲಿ 15ನೇ ಶತಮಾನ ನಂತರ ಸೇರ್ಕೊಂಡ ಕಾರಣವಾಗಿ ಇವತ್ತು ಶುದ್ಧ ವಚನನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರೇನು ಹೇಳಿದ್ರು ಅಂತಂದ್ರೆ, ಯಾವ ಪ್ರಾಚೀನ ಸಂಕಲನಗಳದಾವಲ್ಲ, ಇದ್ದಕ್ಕಿದ್ದ ಹಾಗೇನೆ ಆ ಸಂಕಲನಗಳನ್ನ ಇಟ್ಟುಕೊಂಡು ಅದರದೇ ಹಸ್ತಪ್ರತಿ ಇದ್ರೆ ಅದನ್ನ ತಗೊಂಡು ಅದಕ್ಕೆ ಪಾಠಾಂತರವನ್ನು ಅಥವಾ ಅದನ್ನು ಶುದ್ಧ ಮಾಡ್ಲಿಕ್ಕೆ ಒಂದು ಕೆಲಸ ಮಾಡಬೇಕು ಅನ್ನುವಂತ ಹಿನ್ನೆಲೆ ಒಳಗ ವಚನ ಪರಿಷ್ಕರಣಕ್ಕೆ ನಾವು ಅಳವಡಿಸಿಕೊಳ್ಬೇಕಾದಂತಹ ನಿಯಮ ಏನದಲ್ಲ, ಶಿಷ್ಟ ಸಾಹಿತ್ಯದ ನಿಯಮವನ್ನು ದೂರ ಇಡಬೇಕು, ಇದರದೇ ಆದಂತಹ ನಿಯಮಗಳನ್ನ ನಾವು ರೂಪಿಸಿಕೊಳ್ಳಬೇಕು. ಅಂದ್ರೆ ಪ್ರಾಚೀನವಾದಂತಹ ಹಸ್ತಪ್ರತಿ ಇಟ್ಕೋಬೇಕು, ಸಮಗ್ರವಾದದ್ದನ್ನ ಇಟ್ಕೋಬೇಕು, ಅದರ ನಕಲಿದ್ರೆ ಅದನ್ನ ತಗೊಂಡು ಅದನ್ನ ಪಾಠಾಂತರಗೊಳಿಸಿ ಮೂಲ ಸ್ವರೂಪದಲ್ಲೇ ಅದನ್ನ ಪ್ರಕಟ ಮಾಡಬೇಕು ಅನ್ನುವಂತ ಒಂದು ನಿಯಮವನ್ನ ಇದಕ್ಕೆ ಹಾಕೋದು. ಹಾಗೇನೆ ದೇಶಿ ಸಾಹಿತ್ಯಕ್ಕೂ ಸಹಿತ ಅವ್ರು ಹೇಳ್ತಾರೆ. ಅಂದ್ರೆ ಆ ರಗಳೆ ಇರ್ಬೋದು ಅಥವಾ ಷಟ್ಪದಿ ಇರ್ಬೋದು, ಸಂಗತಿ ಇರ್ಬೋದು, ತ್ರಿಪದಿ ಇರ್ಬೋದು, ಇಂಥ ಕಾವ್ಯಗಳನ್ನು ಸಹಿತ ನಾವು ಶಿಷ್ಟ ಸಾಹಿತ್ಯದ ನಿಯಮಗಳನ್ನ ಅಳವಡಿಸಿ ಹೇಳುವುದಕ್ಕಿಂತ ಭಿನ್ನವಾದ ರೀತಿಯಲ್ಲೇನೆ ಹೇಳಬೇಕಾಗತ್ತ ಅನ್ನುವಂತ ನಿಯಮಗಳನ್ನ ಅವ್ರು ಕೊಟ್ಟು ಹೋದ್ರು. ಹಾಗಾಗಿ ನಮ್ಮ ಹಿಂದಿನ ಪರಂಪರೆಯ ಪರಿಷ್ಕರಣಕಾರರು ಎರಡು ಪ್ರಮಾದಗಳನ್ನು ಮಾಡಿದ್ರು ಅಂತ ಅವರು ಹೇಳ್ತಾ, ಹಳಕಟ್ಟಿ ಅವ್ರನ್ನ ಮತ್ತು RC ಅವ್ರನ್ನ ಉದಾಹರಣೆಯಾಗಿ ತಗೊಂಡು ಎರಡು ಪ್ರಮಾದಗಳು ಅವರಿಂದ ಆದವು, ಉದ್ದೇಶಪೂರ್ವಕ ಆಗಿಲ್ಲವು. ಅವರಿಗೆ ಅದು ಆವಾಗ ಅದೇ ಸರಿ ಅನ್ಸಿತ್ತು, ಹಾಗೆ ಮಾಡಿದ್ದು. ಏನು ಆ ಪ್ರಮಾದಗಳು ಅಂತಂದ್ರೆ, ಹಳಕಟ್ಟಿ ಅವರು ಮಾಡಿದಂತ ಪರಿಷ್ಕರಣದೊಳಗ ಮಿಶ್ರ ವಚನಗಳು ಸೇರ್ಕೊಂಡು, ನಾ ಆಗ್ಲೇ ಹೇಳಿದ್ನಲ್ಲ, ಈ 15ನೇ ಶತಮಾನ 12ನೇ ಶತಮಾನದಲ್ಲಿ ಶರಣರು ಬರೆದಂತ ವಚನಗಳ ಹಸ್ತಪ್ರತಿಗಳು ಇವತ್ತು ನಮಗ ಇನ್ನೂ ಹುಡುಕ್ಲಿಕ್ಕಾಗಿಲ್ಲ. ಹಾಗೇನೆ ಕೆಲವರು ಹೇಳ್ತಾರೆ, ಅದಕ್ಕನೆ 12ನೇ ಶತಮಾನದ ಶರಣರು ಬರ್ದೇ ಇಲ್ಲ, 15ನೇ ಶತಮಾನ ಎಂದೋ ಬರ್ದಿರ್ಬೋದು ಅಂತ. ಇವತ್ತು ನಡೆದವಲ್ಲೆಲ್ಲ ಎಲ್ಲ ನಡೆದಾವಲ್ಲ, ಅಲ್ಲಿ ಬೇಕಾದಷ್ಟು ದಾಖಲೆ ಇದ್ರೂ ಕೂಡ ಹೀಗೆ ಹೇಳುವಂತ ಜನ ಇದೆ ಅಂತ. ದೊರೆಯಲಾರದ ಕಾರಣ ದೊರೀತಾವ, ಅದನ್ನ ಪತ್ತೆ ಹಚ್ಚಬೇಕು ನಾವು. ಹಸ್ತಪ್ರತಿಗಳನ್ನ ಇಟ್ಟುಕೊಂಡು ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸುವ ಮೂಲಕ ಈ ಹಸ್ತಪ್ರತಿ ಯಾವ ಕಾಲದ್ದು ಅಂತ ಗುರುತಿಸಿದಾಗ ಅದು ಸಾಧ್ಯ ಆಗತ್ತೆ. 12ನೇ ಶತಮಾನದವರು ಇರಬಹುದು, ಯಾಕಂದ್ರೆ ಪಂಪನ ಕಾಲದ ಅದಾವಂದ್ರೆ 12ನೇ ಶತಮಾನದ ಇರ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಹುಡುಕಿಲ್ಲ ನಾವು ಅಂತ ಹೇಳ್ಬೇಕಾಗತ್ತೆ ಅನ್ನುವಂಥದ್ದು. ಅಂದ್ರೆ ಏನ್ ಹೇಳ್ತಾ ಇದ್ದೆ ನಾನು? ಎರಡು ಪ್ರಮಾದಗಳಂತ ಹೇಳಿದೆ. ಒಂದು ಪ್ರಮಾದ ಮಿಶ್ರ ವಚನಗಳನ್ನ ಮಿಶ್ರ ವಚನ ಮಾಡಿದ್ದು, ಅಂದ್ರೆ ಶುದ್ಧ ಅಶುದ್ಧ, ಅಂದ್ರೆ ಪ್ರಕ್ಷಿಪ್ತ ಮತ್ತು ಶುದ್ಧ ಎರಡು ವಚನಗಳನ್ನ, ಎರಡೂ ಸಂಕಲನಗಳಿಂದ ವಚನಗಳನ್ನು ತಗೊಂಡು ಪ್ರಕಟ ಮಾಡಿದ್ದು ಒಂದು. ಇನ್ನೊಂದು ಎರಡನೇದು ಅಂದ್ರೆ ಮಿಶ್ರ ಪಾಠ. RC ಹಿರೇಮಠರು ಹೇಳಿದ್ನಲ್ಲ ಈಗಾಗ್ಲೇನೆ, ಚನ್ನಬಸವಣ್ಣನವರ ವಚನಗಳನ್ನ 200 ಆಕರಗಳ ಅಂದ್ರೆ ಹಸ್ತಪ್ರತಿಗಳ ಹಿನ್ನೆಲೆಯಲ್ಲೇ ಪರಿಷ್ಕರಣೆ ಮಾಡಿದ್ರು. ಆವಾಗ ಒಂದು ವಚನ ತಗೊಳ್ಳಿ, 4 ಸಾಲಿನ ಒಂದು ವಚನದಲ್ಲಿ 50 ಪಾಠಾಂತರಗಳು, ಅಂದ್ರೆ 50 ಸಂಕಲನಗಳಿಂದ ಅದೊಂದು ಪಾಠ ತಗೊಂಡ್ರೆ ಅಲ್ಲಿ ಹಾಕಿದ್ರು, ಇದೊಂದು ತೆಳಗ್ ಹಾಕಿದ್ರು, ಇದೊಂದು ಮೇಲೆ ಹಾಕಿದ್ರು, ಇದೊಂದು ತೆಳಗ್ ಹಾಕಿದ್ರು.
ಆಗ ವಚನ ಏನಾತು ಅಂತಂದ್ರ 51ನೇದ್ದಾತು. ಮೂಲ ವಚನ ಎಲ್ಲೋ ಹೋಗ್ಬಿಡ್ತು. ಯಾಕಂದ್ರೆ ಅದ್ರದ್ದೊಂದು ಪಾಠ ಸೇರ್ತು, ಇದ್ರದ್ದೊಂದು ಪಾಠ ಸೇರ್ತು, ಇದ್ರದ್ದೊಂದು ಪಾಠ ಸೇರ್ತು. ಅದಕ್ಕ ನಾವು ಮಾಡಬೇಕಾದದ್ದು ಏನು ಅಂತಂದ್ರೆ, ಮೂಲ ಹಸ್ತಪ್ರತಿಯಲ್ಲಿ ಇದ್ದಂಥ ವಚನಗಳನ್ನ ಅರ್ಥ ಆಗ್ತಿದ್ರೆ ಹಾಗೇನೆ ಇಟ್ಕೋಬೇಕು. ಅದು ಏನಾದ್ರೂ ಅರ್ಥ ವ್ಯತ್ಯಾಸ ಆಗ್ತಿದ್ರು ಅಥವಾ ಅಶುದ್ಧ ಆಗ್ತಿದ್ರು ಅಥವಾ ಅಬದ್ಧ ಆಗ್ತಿದ್ರೆ ಅದಕ್ಕ ಇನ್ನೊಂದು ಅದೇ ವಂಶಾವಳಿಯ ಹಸ್ತಪ್ರತಿಯನ್ನ ತಗೊಂಡು ಅದನ್ನ ಸರಿಪಡಿಸ ಅಂದಾಗ ನಾವು ವಚನ ಸಂಕಲನದ ಮೂಲ ಸ್ವರೂಪವನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಎರಡು ಪ್ರಮಾದಗಳು ಅವರಿಗೆ ಅರಿವಿಲ್ಲದಂತೆಯೇ ಆಗಿದ್ದು ಅವನ್ನ ಸರಿಪಡಿಸ್ಕೊಳ್ಬೇಕಾದಂತ ಒಂದು ಕೆಲಸ ನಮ್ಗೆಲ್ಲ ಇದೆ ಅನ್ನುವಂಥ ಹಿನ್ನೆಲೆ ಒಳಗೆ ಆ ರೀತಿಯಲ್ಲಿ ಅವರು ತಮ್ಮ ಎಲ್ಲ ಪರಿಷ್ಕರಣಗಳನ್ನ, ಅದು ಯಾವುದೇ ವಚನ ಸಂಕಲನವನ್ನು ಪರಿಷ್ಕರಣೆ ಮಾಡಿದ್ರು ಕೂಡ ಈ ಹಿನ್ನೆಲೆ ಒಳಗೆ ಇಂಥ ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಶುದ್ಧ ವಚನವನ್ನ ತರಲಿಕ್ಕೆ ಪ್ರಯತ್ನ ಮಾಡಿದರು. ಸಾಧ್ಯವಿದ್ದ ಮಟ್ಟಿಗೆ ಈ ಸಮಗ್ರ ವಚನ ಸಂಪುಟದೊಳಗ ಅಂಥ ವಚನಗಳನ್ನ ಅಳವಡಿಸಿದ್ರು. ಇನ್ನೂ ಕೆಲವು ಉಳಿದಿದಾವ, ಅವನ್ನು ತೆಗಿಬೇಕಾದಂತೆ. ಯಾಕಂದ್ರೆ ಈ ಸಂಶೋಧನೆ ಅನ್ನುವಂಥದ್ದು ಅವರೇ ಹೇಳುವ ಹಾಗೆ ಅಲ್ಪ ವಿರಾಮದಿಂದ ಅರ್ಧ ವಿರಾಮಕ್ಕೆ ಹೋಗಿ ಪೂರ್ಣ ವಿರಾಮ ಕಾಣಬೇಕಾದದ್ದು. ಅಲ್ಪ ವಿರಾಮ, ಅರ್ಧ ವಿರಾಮದಿಂದ ಪೂರ್ಣ ವಿರಾಮ. ಪೂರ್ಣ ವಿರಾಮ ಯಾವಾಗ ಆಗುತ್ತಂದ್ರ ಸರಿಯಾದಂತ ಹಸ್ತಪ್ರತಿ ಸಿಕ್ಕಾಗ, ಸರಿಯಾದಂತ ಆಕಾರ ಸಿಕ್ಕಾಗ. ಹಾಗಾಗಿ ಸಂಶೋಧನೆಯೊಳಗ ಯಾವಾಗ್ಲೂ ಬದಲಾವಣೆ ಆಗ್ತಾ ಇರ್ತಾವ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಅವ್ರು Kalburgi ಸರ್, ಸಂಶೋಧಕ ತಪ್ಪು ಹೇಳಿರಬಹುದು, ಸುಳ್ಳು ಹೇಳಿರಲಾರ. ಅವನು ತಪ್ಪು ಹೇಳಬಹುದು, ಯಾಕಂದ್ರೆ ಅವನಿಗೆ ಸಿಕ್ಕ ಆಕಾರ ತಪ್ಪು ಹಾದಿ ಹಿಡಿಸಿರ್ತ, ತಪ್ಪು ಹೇಳಿರ್ತಾರೆ. ಆದ್ರೆ ಅದಕ್ಕೆ ಬದ್ದಾಗೆ ಹೇಳಿರ್ತಾನೆ ಹೊರತಾಗಿ ಅವ ಬೇರೆ ತನ್ನ ಕೈಗಂಟೆನೂ ಹಾಕಿರುವುದಿಲ್ಲ. ಅದಕ್ಕೊಂದು ಸರಿಯಾದಂತ ಆಕಾರ ಸಿಕ್ಕಾಗ ಅದನ್ನವ ತಿದ್ದಿಕೊಳ್ಬೇಕಾಗತ್ತೆ. ಇದು ಸಂಶೋಧಕನ, ನಿಜವಾದ ಸಂಶೋಧಕನ ಒಂದು ಲಕ್ಷಣ. ಆದ್ರೆ ಇವತ್ತೇನು ಮಾಡ್ತೀವಿ ನಾವು ಅಂತಂದ್ರೆ, ಇಲ್ಲ ಅವ್ರು ಹೇಳಿದಾರಲ್ಲ ಅದನ್ನ ಹೆಂಗ್ ನೀವು ತಿದ್ತೀರಿ, ಅದನ್ನ ಹೆಂಗ್ ನೀವು ಬದಲಾಯಿಸ್ತೀರಿ? ಅಲ್ಲ, ಬದಲಾವಣೆ ಅನ್ನೋದು ಜಗತ್ತಿನ ನಿಯಮ. ಹೊಸ ಹೊಸ ಆಕಾರಗಳು ಸಿಕ್ಕಾಗ ನಮ್ಮ ದೋಷಗಳನ್ನ ತಿದ್ದುಕೊಂಡು ಹೋಗಬೇಕಾದದ್ದು ಅಗತ್ಯ ಇದ್ದೇ ಇರುತ್ತ. ಆ ಹಿನ್ನೆಲೆ ಒಳಗ ನಾವು ಇವತ್ತದನ್ನ ವಚನಗಳನ್ನ ಪರಿಷ್ಕರಣೆ ಮಾಡಬಾರದು, ತಿದ್ದಲೇಬಾರದು ಅನ್ನುವಂತ ಒಂದು ಏನು ವಾದ ನಡೆದದಲ್ಲ, ಅದು ಬಹಳ ಅಪಾಯಕಾರಿಯಾದಂತಹ ಒಂದು ವಾದ ಅಂತ ನಾನು ಅನ್ಕೊಂಡಿದ್ದೀನಿ. Kalburgi ಸರ್ ಹೆಚ್ಚು ಮಟ್ಟಿಗೆ ಅವನ್ನ ಶುದ್ಧ ರೂಪದಲ್ಲಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಹೀಗೇನೆ ಇನ್ನೂ ಅನೇಕ ವಿಷಯಗಳನ್ನ, ಅಂದ್ರೆ ಸಾಕಷ್ಟು ವೇಳೆ ಆಯ್ತು, ಸಾಕು ಅಂತ ಕಾಣಿಸುತ್ತೆ. ಯಾಕಂದ್ರೆ ನಾನೇ ಹೇಳಿ ನಾನೇ ಅದನ್ನು ಮೀರಬಾರ್ದು ಅನ್ನುವಂಥದ್ದು. ಒಟ್ಟಾಗಿ ಅರ್ಧ ಅರ್ಧ ಇದನ್ನು ಕಳೆದ ನಂತರ, ಅವರ ವಯಸ್ಸಿನ ಅರ್ಧ ಸಮಯವನ್ನು ಕಳೆದ ನಂತರ ವಚನ ಸಾಹಿತ್ಯಕ್ಕೆ ಬಂದ್ರೂ ಕೂಡ ಉಳಿದ ಸಾಹಿತ್ಯಕ್ಕಿಂತಲೂ ಹೆಚ್ಚು ವಚನ ಸಾಹಿತ್ಯದ ಬಗ್ಗೆ ಲಕ್ಷ್ಯ ಕೊಟ್ಟು ಆ ಸಮಗ್ರ ವಚನಗಳನ್ನ ಪ್ರಕಟ ಮಾಡುವ ಮೂಲಕವಾಗಿ ಇಡೀ ಜಗತ್ತಿಗೆ ವಚನ ಸಾಹಿತ್ಯದ ಪರಿಚಯವನ್ನ ಮಾಡಿಕೊಟ್ಟಂತ ಕಲಬುರಗಿಯವರಿಗೆ ನಾವೆಲ್ಲರೂ ಋಣಿಯಾಗಿರಬೇಕಾದದ್ದು. ಅಂಥವರ ಒಂದು ಸಮಗ್ರ ಸಾಹಿತ್ಯ ಪ್ರಕಟಣ ಆ ಒಂದು ಸಂದರ್ಭದೊಳಗೆ ನಾವೆಲ್ಲ ಭಾಗವಹಿಸ್ತಿರುವುದು ಬಹಳ ಸಂತೋಷದ ಸಂಗತಿ. ಇನ್ನು ಮಧ್ಯಾಹ್ನ ನಡೀತಕ್ಕಂಥ ಕಾರ್ಯಕ್ರಮಗಳು ಇನ್ನಷ್ಟು ಮಾತುಗಳನ್ನು ಅಲ್ಲೇ ನಾನು ಅದಕ್ಕೆ ಸಂಬಂಧಿಸಿದ್ದನ್ನ ಹೇಳ್ತೀನಿ. ಇಂಥ ಅವಕಾಶ ನನಗೆ ದೊರೆತದ್ದು ನನಗೆ ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ವಿದ್ವಾಂಸ ಮಿತ್ರರು ಮುಂದೆ ಬೇರೆ ಬೇರೆ ಸಂಗತಿಗಳ ಬಗ್ಗೆ ಹೇಳ್ತಾರೆ. ಇಷ್ಟೊಂದು ಜನ ಎಲ್ಲ ಸೇರ್ಕೊಂಡು Kalburgi ಸರಿ ಕೊಟ್ಟಂತ ಈ ಗೌರವಕ್ಕೆ ನಾನು ಬಹಳ ಋಣಿಯಾಗಿದ್ದೀನಿ. ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು.